ನೋಡಿ ಫ್ರೆಂಡ್ಸ್, ನನ್ನ ಪ್ಯಾನಲ್ ಕಂಪ್ಲೀಟ್ ಆಯಿತು, ಮುಗೀತು. ಸೊ ರೆಡಿ ಟು ಡಿಸ್ಪ್ಯಾಚ್, ತೊಗೊಂಡೋಗಿ ಕೊಟ್ಬಿಡ್ಬೇಕಷ್ಟೇ ಇವಾಗ. ಸೆಕೆ ನೋಡಿ, ಸೆಕೆ ನೀರು ಸಿಕ್ಕಾಬಟ್ಟೆ ಬಂತು. ನಾನು ಮೊದಲೇ ಸಿಕ್ಕಾಬಟ್ಟೆ ಬೆವರ್ತೀನಿ, ಈಗಂತೂ ಕೇಳ್ಕೊಳಂಗೆ ಇಲ್ಲ. ಯಾರಾದರೂ ಸೆಕೆ ನೀರು ಒರೆಸ್ತೀರಾ? ಅಮ್ಮ ಎಲ್ಲಿದ್ಯಾ
ಇಲ್ಲಿದ್ದೀನಪ್ಪ.
ನೋಡಪ್ಪ ಸೆಕೆಯಾ.
ಅಯ್ಯೋ ಅಯ್ಯೋ ಎಷ್ಟೊಂದು ಅರ್ಧ
ನಾನು ಕೆಲಸ ಮಾಡ್ತಾಯಿದ್ದೀನಿ, ಸೆಕೆ ಒರೆಸ್ಬೇಕು ಅಂತ ನಿನ್ಗೆ ಗೊತ್ತಾಗ್ಲಿಲ್ವಾ? ಹೋಗ್ಲಿ. ಹಾಂ
ನನ್ನ ತಲೆ ಎಲ್ಲ ಹೆಂಗ್ ನಂದೋಯ್ತು ಇಲ್ಲಿಂದ ಕತ್ಬಿಕ್ಸು ನೋಡಿ, ಎಲ್ಲಿಂದ ಎಲ್ಲಿಂದ ಹರ್ಕೊ ಬಂದೈತೆ.
ಹಾಂ ಹಾಂ ಹ್ಞೂ ಹ್ಞೂ ಹಾಂ ಹಾಂ
ತಡಿ ಕತ್ತೆತ್ತೀಗ. ಅಯ್ಯೋ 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 ಅಯ್ಯೋ, ಇಷ್ಟೊಂದು ಮಾಡ್ಬೇಕಿತ್ತಾ? ಸ್ವಲ್ಪ ಮಾಡ್ಬಿಟ್ಟು ಇಡ್ಬೇಕು ತಾನೆ.
ಇನ್ನೊಂದು ಸ್ವಲ್ಪ ಯಾರು ಮಾಡ್ತಾರೆ?
ಬಾಯ್ ಮುಚ್ಚು ಹಿಂಗೆ.
ಹ್ಞೂ
ಹ್ಮ್
ಎಲ್ಲ ಕಡೆ ಒರೆಸ್ತಾ? ಸರಿಯಾಗಿ ಒರೆಸಿಲ್ಲ ಅನ್ನಿಸ್ತದೆ.
ಹಿಂಗ ಹಿಂಗ್ ಕತ್ ಮಾಡಿ ಹಿಂಗೆ ಹಿಂಗೆ ಹಿಂಗ್ ತೀರ್ಸಪ್ಪ. ಅಯ್ಯೋ ಇಲ್ಲೆಲ್ಲ ಹಸಿದಾನೆ, ಹಿಂಗ್ ಮಾಡು.
ಹ್ಞೂ ಹ್ಞೂ ಇವರು ನಮ್ಮ ಮಗಳು, ಆದರೆ ಮಗಳಲ್ಲ, ತಾಯಿ.
ಅಯ್ಯೋ
ನೀನು ನಾನು ಯಾವಾಗಲೂ ಮಗನೇ ಮಗನೇ ಅಂತಿದ್ದೆ ತಾನೇ, ಮಗನೇ ಅಂತಿದ್ದೆ ತಾನೇ, ನಾನು ನಿನ್ನ ಅವ್ವ ಅವ್ವ ಅಂತಿದ್ದೆ. ಅದಕ್ಕೆ ಇವರು ನಮಗೆ ಎರಡನೇ ತಾಯಿ. ಹ್ಞೂ ವರ್ಷಿ ತಾಯಿ. ಹ್ಞೂ
ಎಲ್ಲ ಆಯ್ತು ಬಿಡು, ಈ ಥರ ಎಲ್ಲ ಹಿಂಗ್
ಅಮ್ಮ, ನಾನು ಹೊರಗಡೆ ಕೆಲ್ಸಕ್ಕೆ ಹೋದಾಗೆಲ್ಲ ನೀನು ಖರ್ಚಿಪ್ ತಗೊಂಡು ಬಂದ್ಬಿಡು ಅಂದ. ಈ ಮೊದಲೇ ಬೇಸಿಗೆ ಸಿಕ್ಕಾಬಿಟ್ಟು ಬೇಸಿಗೆ ಬಿಸಿಲಲ್ವಾ?
ನೀನ್ ತಗೊಂಡು ಹೋಗ್ಬೇಕು, ಗ್ಯಾಪ್ ಮಾಡ್ಬಾರ್ದು.
ಆಹಾ, ನಾನು ತಗೊಂಡೋಗ್ತೀನಿ, ನೀನು ನನ್ನ ಜೊತೆ ಖರ್ಚಿಪ್ ತಗೊಂಡು ಬಂದ್ಬಿಟ್ರೆ ಕೆಲಸ ಮಾಡೋದಕ್ಕೆ. ಅಮ್ಮ, ನೀನು ಅಲ್ಲೆಲ್ಲ ಸೆಕೆ ನೀರು ಒರೆಸ್ಬೋದಲ್ಲ ನನಗೆ ಅಂತ ನಾನು.
ಆಗ ಅಲ್ಲಿ ಕೃಷ್ಣ ಅಂಕಲ್ ಇಲ್ಲ ಅಂಕಲ್ ಎಲ್ಲ ಇರ್ತಾರಲ್ಲ, ಅಲ್ಲಿ ನೋಡ್ಬಿಡ್ತಾರೆ.
ನೋಡ್ಲಿ ಬಿಡು, ಅದಕ್ಕೇನಂತೆ,
ಅಲ್ಲಿ ನೋಡಿದ್ರೆ ಫೋಟೋ ತೆಗಿತಾರೆ ಗೊತ್ತಾ?
ತೆಗಿಲಿ ಬಿಡು. ಕೇಳಿದ್ರೆ ಹೇಳ್ಬೇಕು, ನಮ್ಮ ಅಪ್ಪಂಗೆ ಸಿಕ್ಕಾಪಟ್ಟೆ ಬೆವರು, ಕೆಲಸ ಮಾಡಿ ಸಾಕಾಗೈತೆ, ಅದಕ್ಕೆ ನಾನು ಒರ್ಸಕ್ಕೆ ಬಂದಿದ್ದೀನಿ ಅಂತ ಹೇಳ್ಬೇಕು ನೀನು.
ಏನಂತ? ಹ್ಮ್
ಹಾಂ
ನಾಳೆ ಕೆಲ್ಸ ಐತಲ್ಲ, ನನ್ನ ಕರ್ಕೊಂಡು ಹೋಗ್ ಜೊತೆಗೆ.
ಹಾಂ ಅಲ್ಲಿ ಸೈಟಲ್ಲಿ ಅಲ್ಲೆಲ್ಲ ಹೊರಗಡೆ ಹೋಗಿತ್ತಾವೆಲ್ಲ ನನಗೆ ಬೆವರು ಬಂದರೆ ಯಾರು ಒರೆಸ್ತಾರೆ?
ಯಾರು ಹೊಸಲ್ಲ ಯಾರು ಅಪ್ಪ ನಾಳೆಗೆ ಕೆಲ್ಸ ಐತಲ್ಲ ನಿಂಗೆ, ಹಂಗ ನನ್ ಕರ್ಕೊಂಡು ಹೋಗು ಕೆಲ್ಸಕ್ಕೆ.
ಮತ್ತೆ ನೀನು ಬರ್ಬೇಕು ತಾನೇ? ಹ್ಞೂ ಎಲ್ಲಿಗೆ ಕರ್ಕೊಂಡು ಹೋದ್ರೆ
ಕರ್ಕೊಂಡು ಹೋದ್ರೆ ಬೇರೆ ಹೊಡಿಸ್ತೇನೆ.
ಒರೆಸ್ತೀಯಾ?
ಹ್ಮ್ ಹ್ಮ್ ಅದಕ್ಕೆ ಕರ್ಕೊಂಡು ಹೋಗು ನಿನ್ ದಿನ.
ಬೆವರು ಒರ್ಸೋಕ್ಕೋಸ್ಕರ ಬರ್ತೀಯಾ? ನೋಡಿ ನನ್ನ ಮ ನನ್ನ ಮಗಳ ಕತೆ ಹಿಂಗೆ. ಹ್ಞೂ ಹ್ಞೂ ಬರಿ ಬರಿ.
ಅಪ್ಪ ಅಪ್ಪ ಏನ್ ಗೊತ್ತಾ, ನಿನ್ ದಿನ ದಿನ ಅಲ್ಲಿ ಕೆಲ್ಸಕ್ಕೆ ಹೋದಾಗ ನಂಗೆ ಕರ್ಕೊಂಡು ಹೋಗ್ಬೇಕು, ನಿಂಗೆ ಕರ್ಕೊಂಡು ಹೋಗಲ್ಲ, ಅದಕ್ಕೆ ನಾನು ಬರಲ್ಲ.
ಹ್ಞೂ ಹ್ಞೂ ಓಕೆ. ಹಾಂ, ಕರ್ಕೊಂಡೈತೆ ಬಿಡಿ ಮೇಲೆ. ಅವನೇನು ಮಾಡ್ತಾನೆ?
ಅವನೊಬ್ಬ ಅವನೊಬ್ಬ
ಅಪ್ಪ ಅಪ್ಪ
ಅಕ್ಕನ ಕಡೆ
ದಚ್ಚು,
ಅಕ್ಕನ ಕಡೆಗೆ ನೋಡ್ತಾವ ನಾನು ಈಗ.
ಹಾಯ್ ದಚ್ಚು,
ದಶ ಅಲ್ಲಿ ಫೋಟೋ ಫೋಟೋ ಇಲ್ಲಿ ಫೋಟೋ ಫೋಟೋ ನೋಡು ಇಲ್ಲಿ ಫೋಟೋ. ಅಪ್ಪ ಅದು ಸ್ವಲ್ಪ ಹತ್ತಿರ ಕಿಡಿಯಪ್ಪ ಇವಂದ.
ದರ್ಶು.
ಅಪ್ಪಾಜಿ.
ನನ್ನ ಜೊತೆಗೆ ಕಡೆಗೆ ನಾನು
ಹಾಂ, ಆಯ್ತು ಆಯ್ತು, ಹಾಂ ಆಯ್ತು. ದರ್ಶು, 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 ಏನು ಸಮಾಚಾರ? ಏನು ಸಮಾಚಾರ?
ಅಲ್ಲಿ ಫೋಟೋ ಫೋಟೋ.
ಹಾಂ, ಹಿಂಗೆ ಉಲ್ಟಾ ಪುಲ್ಟಾ ಫೋಟೋ.